ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯಲ್ಲಿ ಒಬ್ಬ ಹೆಣ್ಣು ಮಗಳನ್ನ ಅರೆಬತ್ತಲೆ ಮಾಡಿ ಕರ್ಕೊಂಡು ಹೋದ್ರು ಪೊಲೀಸರು ಅನ್ನುವಂತ ವಿಚಾರಗಳು ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಬಟ್ ಈಗ ಇಡೀ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಈ ಹಿಂದೆ ಆ ಮಹಿಳೆನೇ ಸರಿ ಇರ್ಲಿಲ್ಲ, ಆಕೆಯ ಮೇಲೆ ಹತ್ತಾರು ಪ್ರಕರಣಗಳು ಇತ್ತು ಅಂತ ಹೇಳಲಾಗ್ತಾ ಇತ್ತಲ್ಲ, ಆಕೆಯ ಮತ್ತೊಂದು ಕರಾಳ ಮುಖವನ್ನ Guarantee News ನಿಮ್ಮ ಮುಂದೆ ಇಡ್ತಾ ಇದೆ. ಹಂಗಾಗಿ ಬಿಜೆಪಿ ನಾಯಕರು ಮಿಸ್ ಮಾಡದೆ ನೋಡ್ಲೇಬೇಕಾಗಿರುವಂತಹ ಸ್ಟೋರಿ. ಪ್ರಮುಖವಾಗಿ ವಿಪಕ್ಷ ನಾಯಕ ನಾಯಕ ಆರ್ ಅಶೋಕ್ ಹುಬ್ಬಳ್ಳಿಗೆ ಬರೋಕು ಮುನ್ನ ನೀವು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಬಿಜೆಪಿ ನಾಯಕರೇ, ಇದು ನೀವು ನೋಡಲೇಬೇಕಾಗಿರುವಂತಹ ಸ್ಟೋರಿ, ಏನಾಗ್ತಾ ಇದೆ ಹುಬ್ಬಳ್ಳಿಯಲ್ಲಿ ಅಂತ. ಬಿಜೆಪಿ ನಾಯಕರೇ, ಇದು ನೀವು ನೋಡಲೇಬೇಕಾಗಿರುವಂತಹ ಸ್ಟೋರಿ. ವಿಪಕ್ಷ ನಾಯಕ ಆರ್ ಅಶೋಕ್ ಸಾಹೇಬ್ರೆ, ಹುಬ್ಬಳ್ಳಿಗೆ ಬರೋಕು ಮುನ್ನ ಇಲ್ಲಿ ನೋಡಿ, ಇದು ಅಂತಿಂತ ಸುದ್ದಿ ಅಲ್ವೇ ಅಲ್ಲ, ಭಯಾನಕ ವಿಕೃತ ಮನಸ್ಥಿತಿ ಉಳ್ಳವರ ಸುದ್ದಿ. ಈ ವಿಡಿಯೋ ನೋಡಿದ್ರೆ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ. ಬಟ್ಟೆ ಹರ್ಕೊಂಡು ವಿವಾದ ಸೃಷ್ಟಿ ಮಾಡಿದ್ದ ಮಹಿಳೆಯ ಕಥೆ ಇದು. ಬಿಜೆಪಿಯ ಸುಜಾತಾ ಹಂಡಿಯ ಅಸಲಿಯತ್ತು ಬೇರೆಯದ್ದೇ ಇದೆ. ಈಕೆ ಹೆಣ್ಣೋ ಹೆಮ್ಮಾರಿಯೋ ಅಂತ ಪ್ರಶ್ನೆ ಮಾಡ್ತಾ ಇರುವಂತಹ ನೈಜ ಘಟನೆಯನ್ನ Guarantee News ನಿಮ್ಮ ಮುಂದೆ ಇಡ್ತಾ ಇದೆ. Guarantee News ಬಿಚ್ಚಿಡ್ತಾ ಇದೆ ಕಿಲಾಡಿ ಖತರ್ನಾಕ್ ಲೇಡಿಯ ಅಸಲಿಯತ್ತು. ಹಂಗಾಗಿ ಬಿಜೆಪಿ ನಾಯಕರು ಮಿಸ್ ಮಾಡಬಾರ್ದು. ಯಾಕಂದ್ರೆ ನಮ್ಮ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯ ಮೇಲೆ ಪೊಲೀಸರು ದಬ್ಬಾಳಿಕೆ ತೋರಿಸಿದ್ರು, ಗೂಂಡಾವರ್ತನೆ ಆಯ್ತು, ಸರ್ಕಾರದ ವಿರುದ್ಧ ಆಕ್ರೋಶ, ಹುಬ್ಬಳ್ಳಿ ಪೊಲೀಸರ ವಿರುದ್ಧ ಆಕ್ರೋಶ ಹೊರಹಾಕಿದ್ರಲ್ಲ. ಈಗ ನಿಮ್ಮದೇ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆಯ ಅಸಲಿ ಮುಖವನ್ನ ಕೂಡ ನೀವು ನೋಡ್ಬೇಕಲ್ವಾ? ಹಾಗಾಗಿ ಆ ಮುಖವನ್ನ Guarantee News ಅನಾವರಣ ಮಾಡ್ತಾ ಇದೆ. ಬಿಜೆಪಿಯ ಸುಜಾತಾ ಹಂಡಿ ಹೆಣ್ಣ ಹೆಣ್ಣು ರೂಪದ ರಾಕ್ಷಸಿನ.
ಬಿಜೆಪಿಯ ಸುಜಾತಾ ಹಂಡಿ ಹೆಣ್ಣ ಹೆಣ್ಣು ರೂಪದ ರಾಕ್ಷಸಿನ ಅನ್ನೋದು ಪ್ರಶ್ನೆ. ಸುಜಾತಾ ಹಂಡಿಯ ಕ್ರಿಮಿನಲ್ ವರ್ತನೆ ನೋಡಿದ್ರೆ ಮೈ ನಡ್ಗ್ ಹೋಗುತ್ತೆ. ಕೈಯಲ್ಲಿ ಮಚ್ಚು, ಪ್ಲಾಸ್ಟಿಕ್ ವೈರ್, ಯಾವ ಡಾನ್ಗೂ ಕಮ್ಮಿ ಇಲ್ಲ ಈಕೆ. ಸ್ವತಃ ಬಟ್ಟೆ ಹರ್ಕೊಂಡು ಪೊಲೀಸರನ್ನೇ ದೂರ್ತಾಳೆ ಅಂದ್ರೆ ಈಕೆ ಎಂಥ ಮನಸ್ಥಿತಿ ಉಳ್ಳಂತ ಹೆಣ್ಣಿರಬಹುದು ಅನ್ನೋದನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಹುಬ್ಬಳ್ಳಿ ಹೊರವಲಯದ ಗದಗ ರಸ್ತೆಯಲ್ಲಿರುವ ಜಯ ಫ್ಲಾಟ್ ನಲ್ಲಿ ಒಬ್ಬ ವ್ಯಕ್ತಿಗೆ ಟಾರ್ಚರ್ ಕೊಟ್ಟಿದ್ದಾರೆ. ಮಚ್ಚು, ಪ್ಲಾಸ್ಟಿಕ್ ವೈರ್, ಬೆಲ್ಟ್ ನಿಂದ ಮನಸೋ ಇಚ್ಛೆ ಥಳಿಸಿದ್ದಾರೆ. ನಾಲ್ಕೈದು ಜನ ಯುವಕರೊಂದಿಗೆ ಸೇರಿ ಅಮಾಯಕ ವ್ಯಕ್ತಿಗೆ ವಿಪರೀತ ಟಾರ್ಚರ್ ಕೊಟ್ಟಿದ್ದಾರೆ. ಸುಜಾತ ಹೊಡೆತ ತಾಳಲಾರದೆ ಕಾಪಾಡಿ ಕಾಪಾಡಿ ಅಂತ ವ್ಯಕ್ತಿ ಬೇಡ್ಕೊಂಡಿದ್ದಾರೆ. ಕಾಲಿಗೆ ಬೀಳ್ತೀನಿ ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಅಂತ ಕೇಳಿದ್ರು ಕೂಡ ಈ ರಾಕ್ಷಸಿ ಆತನನ್ನ ಬಿಟ್ಟಿಲ್ಲ.
ಮಾಮಿ.
ನಾಲ್ಕೈದು ಹುಡುಗರನ್ನ ಗುಂಪು ಕಟ್ಕೊಂಡು ಆತನ ಮೇಲೆ ಹಿಗ್ಗಾಮುಗ್ಗ ಥಳಿಸೋದಷ್ಟೇ ಅಲ್ಲದೆ ಅವನಿಗೆ ಯಾವ ರೀತಿ ಟಾರ್ಚರ್ ಕೊಟ್ಟಿದ್ದಾರೆ ದೃಶ್ಯ ನೋಡ್ತಾ ಇದ್ರಿ.
ಮುಂಜಾನೆ ಕೊಡ್ತಾನಂತ ಹೇಳಿ ಯವ್ವ, ಎಲ್ಲ ಕೈ ಉರಿಯಾದ ಬಗ್ಗ ಬಗ್ಗ ಯವ್ವ.
ಒಂದ್ಸಾರಿ ದೃಶ್ಯ ನೋಡಿ ಆ ನಂತರ ಎಕ್ಸ್ಪ್ಲೇನ್ ಮಾಡೋಣ.
ಅಯ್ಯೋ ಅಯ್ಯೋ ಸತ್ತು.
ಏ ನಂದಲ್ಲ ಮಚ್ಚ ಮಚ್ಚ ಬ್ಯಾಡ್ರಿ.
ಮಾಮಿ.
ಮಚ್ಚ ಬ್ಯಾಡ್ರಿ, ಮಚ್ಚ ಕೊಡ್ರಿ. ಏ ಬ್ಯಾಡ ಕೊಡ್ರಿ.
ಮುಂಜಾನೆ ಕೊಡ್ತಾನಂತ ಹೇಳಿ ಯವ್ವ, ಎಲ್ಲ ಕೈ ಉರಿಯಾದ ಬಗ್ಗ ಬಗ್ಗ ಯವ್ವ. ಅಯ್ಯೋ ಮತ್ತು ಮಗ, ಅಯ್ಯೋ ಸತ್ತು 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 ಯಪ್ಪ ಯಪ್ಪ ಸತ್ತು.
ಏ.
ಮುಂಜಾನೆ ಕೊಡ್ತಾನು ಎಕ್ಕ, ಎಲ್ಲ ಕೊಡ್ತಾನೆ ಯವ್ವ. ಎಕ್ಕ ಏನೇನ್ ಬೇ ಯವ್ವ, ಕೊಡ್ತಾನೆ ಬೇ ಯವ್ವ, ಮುಂಜಾನೆ ತರ್ತಾನು ಯವ್ವ ತಾಯಿ, ಮುಂಜಾನೆ ತರ್ತಾನು ತಾಯಿ. ಅಯ್ಯೋ ಸಾಯಿ, ಅಯ್ಯೋ ನನ್ನ ತಾಯಿ, ಅಯ್ಯೋ ನನ್ನ ಅವ್ವ ಯವ್ವ, ಮುಂಜಾನೆ ಸರಿ ಮಾಡ್ತಾನು ಎಕ್ಕ, ನಾಳೆ ಗೊತ್ತಂದೆ ಬಿಡಬೇ ಯವ್ವ.
ಏ ನಂದಲ್ಲ ಮಚ್ಚ ಮಚ್ಚ ಬ್ಯಾಡ್ರಿ.
ಮಾಮಿ.
ಮಚ್ಚ ಬ್ಯಾಡ್ರಿ, ಮಚ್ಚ ಕೊಡ್ರಿ. ಏ ಬ್ಯಾಡ ಕೊಡ್ರಿ.
ಮುಂಜಾನೆ ಕೊಡ್ತಾನಂತ ಹೇಳಿ ಯವ್ವ, ಎಲ್ಲ ಕೈ ಉರಿಯಾದ ಬಗ್ಗ ಬಗ್ಗ ಯವ್ವ. ಅಯ್ಯೋ ಮತ್ತು ಮಗ, ಅಯ್ಯೋ ಸತ್ತು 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 ಯಪ್ಪ ಯಪ್ಪ ಸತ್ತು.
ಏ.
ಮುಂಜಾನೆ ಕೊಡ್ತಾನು ಎಕ್ಕ, ಎಲ್ಲ ಕೊಡ್ತಾನೆ ಯವ್ವ. ಎಕ್ಕ ಏನೇನ್ ಬೇ ಯವ್ವ, ಕೊಡ್ತಾನೆ ಬೇ ಯವ್ವ, ಮುಂಜಾನೆ ತರ್ತಾನು ಯವ್ವ ತಾಯಿ, ಮುಂಜಾನೆ ತರ್ತಾನು ತಾಯಿ.
ದೃಶ್ಯ ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಉತ್ತರ Karnataka ಭಾಷೆ. ಪಾಪ ವ್ಯಕ್ತಿ ಹೇಳ್ತಾರೆ ಅಯ್ಯೋ ನನ್ನನ್ನ ಬಿಟ್ಬಿಡು ತಾಯಿ ಅಂತ. ಆದ್ರೂ ಕೂಡ ಈ ಹೆಣ್ಣು ಮಗಳಿಗೆ ಕರುಣೆ ಅನ್ನೋದೇ ಇಲ್ವಾ? ಕಾಲಿಗೆ ಬೀಳ್ತೀನಿ ಬಿಟ್ಬಿಡಿ ಅಂತ ಕೇಳಿದ್ರು ಕೂಡ ಇಲ್ಲ, ಹೊಡೆಯೋದಕ್ ಶುರು ಮಾಡ್ತಾರೆ. ಆತ ಏನೇ ತಪ್ಪು ಮಾಡಿರ್ಲಿ ರೀ, ಆತ ಏನೇ ಮಾಡಿದ್ರು ಕೂಡ ನಿಮ್ಗೆ ಕಾನೂನನ್ನ ಕೈಗೆತ್ತಿಕೊಳ್ಳುವ ಅಧಿಕಾರ ಕೊಟ್ಟವರು ಯಾರು?
ನಿಮ್ಮನ್ನ ಮಾತ್ರ ಪೊಲೀಸ್ ವಾಹನದಲ್ಲಿ ಕರ್ಕೊಂಡು ಹೋದ್ರು ಅಂತ ಬಾಯ್ ಪಡ್ಕೊಂಡ್ರಿ. ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು, ಹುಬ್ಬಳ್ಳಿ ಪೊಲೀಸರು ಗೂಂಡಾವರ್ತನೆ ತೋರಿಸಿದ್ರು ಅಂತ ಆಕ್ರೋಶ ಹೊರಹಾಕಿದ್ರು. ಈ ದೃಶ್ಯ ನೋಡಿದ ಮೇಲೆ ನಿಮ್ಮ ಪಕ್ಷದ ಕಾರ್ಯಕರ್ತೆ ಏನು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಮಾತಾಡಬೇಕಾಗತ್ತೆ. ಈಕೆಯ ಮನಸ್ಥಿತಿ ಎಷ್ಟರ ಮಟ್ಟಿಗೆ ವಿಕೃತವಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕಾನೂನನ್ನ ಕೈಗೆತ್ಕೊಂಡು ಈ ರೀತಿ ತಾವೇ ಪೊಲೀಸರ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಪೊಲೀಸರು ಹಿಂಗ್ ವರ್ತನೆ ಮಾಡಲ್ಲ ಬಿಡ್ರಿ, ಗೂಂಡಾಗಿರಿ ಕಂಪ್ಲೀಟ್ ಆಗಿ ಗೂಂಡಾಗಿರಿ ವರ್ತನೆ. ಈ ದೃಶ್ಯಗಳನ್ನ ನೋಡಿದ್ರೆ ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಹೆಣ್ಣು ಮಗಳು ಈ ರೀತಿ ವರ್ತಿಸೋದಕ್ಕೆ ಸಾಧ್ಯನಾ? ಹಂಗಾಗಿ ನಾವು ಪದ ಬಳಕೆ ಮಾಡಿದ್ದು ಈಕೆ ಹೆಣ್ಣಲ್ಲ ಹೆಮ್ಮಾರಿ ಅಂತ, ರಾಕ್ಷಸಿ ಅಂತ. ಯಾವ ಹೆಣ್ಣು ಮಕ್ಕಳು ಕೂಡ ಈ ರೀತಿ ನಡ್ಕೊಳ್ಳಲ್ಲ ಬಿಡಿ. ಹಂಗಾಗಿ ಈಕೆಯ ಮನಸ್ಸೇ ವಿಕೃತವಾಗಿದೆ ಅಂತ. ಆತ ಏನ್ ತಪ್ಪು ಮಾಡಿದ್ದ, ಯಾವ ಕಾರಣಕ್ಕೆ ಈ ರೀತಿ ಫ್ಲಾಟಿಗೆ ಕರ್ಕೊಂಡು ಹೋದ್ರು, ಯಾಕೆ ಹಿಂಗ್ ಕೂಡ ಹಾಕಿದ್ರು, ನಾಲ್ಕೈದು ಜನ ಹುಡುಗರನ್ನ ಕರ್ಕೊಂಡ್ ಬಂದು ಹೊಡಿತಾರೆ ಅಂತ ಆದ್ರೆ ಆತ ಏನೇ ತಪ್ಪು ಮಾಡಿರ್ಲಿ, ದುಡ್ಡಿನ ವಿಚಾರನ, ಮಗದೊಂದ ಹಳೆ ದ್ವೇಷನ ಪೊಲೀಸ್ ಪೊಲೀಸ್ ಹಾಕಿದ್ದಾರೆ, ಕಾನೂನು ಹಾಕಿದೆ, ಕ್ರಮ ಕೈಗೊಳ್ಳಕ್ಕಲ್ವಾ? ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಹೋರಾಟ ಮಾಡಬೇಕು, ಪೊಲೀಸರ ಗಮನಕ್ಕೆ ತರೋ ಕೆಲಸಗಳಾಗಬೇಕು. ಇವರೇ ಗೂಂಡಾ ವರ್ತನೆ ಮಾಡ್ತಾರೆ, ಇವರೇ ಕಾನೂನು ಕೈಗೆತ್ಕೊಂಡು ವರ್ತನೆ ಮಾಡ್ತಾರೆ ಅಂತ ಅಂದ್ರೆ ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳದೆ ಇನ್ನೇನ್ ರಕ್ಷಣೆ ಮಾಡಕ್ಕಾಗತ್ತಾ?